Rameswaram cafe ಸ್ಫೋಟದ ಇಬ್ಬರು ಉಗ್ರರು ಅರೆಸ್ಟ್. ನಲವತ್ಮೂರು ದಿನಗಳ ಬಳಿಕ ಬಂಗಾಳದಲ್ಲಿ ಯಶಸ್ವಿ ಕಾರ್ಯಾಚರಣೆ. ಮತೀನ್ ತಾಹಾ, ಮುಸಾವಿರ್ ಹುಸೇನ್ ಬೆಂಗಳೂರಿಗೆ ಶಿಫ್ಟ್. ಲೋಕಸಭಾ ಅಖಾಡದಲ್ಲಿ ಜೋರಾಯಿತು ಟಾಕ್ ವಾರ್. ಪ್ರಹ್ಲಾದ್ ಜೋಶಿ, ಪ್ರಿಯಾಂಕ್ ಖರ್ಗೆ ನಡುವೆ ಪ್ರಚಾರ ಯುದ್ಧ. ಇತ್ತ ಡಿಕೆಶಿ ಎಚ್ಡಿಕೆ ಮಧ್ಯೆ ಶುರುವಾಯಿತು ಒಕ್ಕಲಿಗ ವಾರ್. ಲೋಕಸಭಾ ಅಖಾಡಕ್ಕೆ ಪ್ರಧಾನಿ ಮೋದಿ ಎಂಟ್ರಿ. ನಾಳೆ ಮೈಸೂರು, ಮಂಗಳೂರಿನಲ್ಲಿ ಕೇಸರಿ ಕಲಿಗಳ ಪರ ಅಬ್ಬರದ ಪ್ರಚಾರ. ಏಪ್ರಿಲ್ ಹದಿನೇಳಕ್ಕೆ ಕೋಲಾರ, ಮಂಡ್ಯದಲ್ಲಿ ರಾಗ ಕ್ಯಾಂಪೇನ್. ರಾಜ್ಯದಲ್ಲಿ ಆರ್ಭಟಿಸಿದ ವರುಣ. ಯಾದಗಿರಿ, ಹಾವೇರಿ, ಚಿಕ್ಕಮಗಳೂರು ಸೇರಿ ಹಲವೆಡೆ ಗಾಳಿ ಸಹಿತ ಮಳೆ. ಬೀದರ್ನಲ್ಲಿ ಬಸ್ ಸಂಚಾರ ಸ್ಥಗಿತ, ವಿದ್ಯುತ್ ಸಂಪರ್ಕ ಕಡಿತ. ಸಕ್ಕರೆ ನಾಡು ಮಂಡ್ಯದಲ್ಲಿ ಆವರಿಸಿದ ಭೀಕರ ಬರಗಾಲ. ಭೀಕರ ಬರಕ್ಕೆ ಜಿಲ್ಲೆಯಲ್ಲಿ ಬತ್ತಿದ ನದಿ, ಕೆರೆ, ಕಟ್ಟೆ, ಕಾಲುವೆಗಳು. ಒಣಗ್ತಾ ಇರೋ ಬೆಳೆ ಉಳಿಸಿಕೊಳ್ಳಲು ಅನ್ನದಾತರ ಪರದಾಟ.